ಸಮಯದಲ್ಲಿ ಈಗಾಗಲೇ ಶ್ರೀರಾಮಕೃಷ್ಣ ಗುರುಗಳ ಮಂತ್ರ ತಗೊಂಡಿರಲ್ಲ, ಫಸ್ಟ್ ಗುರು ಮಂತ್ರ ಮಾಡಿ ಆಮೇಲೆ ಇದನ್ನು ಮಾಡ್ಕೊಂಡು ಹೋಗಿ. ಖಂಡಿತವಾಗಿ ನಿಮಗೆ ತಾಯಿ ನಿಮ್ಮ ಜೊತೆಗಿದ್ದಾಳೆ. ಇದು ಅವಳ ಅಹೇತುಕ ಕೃಪೆ ನಿಮಗೆಲ್ಲರಿಗೂ ಕೂಡ ಈ ಮೂಲಕ ಬಂದು ನಿಮ್ಮ ಹತ್ತಿರ ಬಂದು ಈ ದೀಕ್ಷೆ ಸಿಗಬೇಕಾದ್ರೆ ಏನ್ ಡೌಟ್ಸ್ ಇದ್ರು ಕೂಡ ಇಟ್ಕೋಬೇಡಿ, ಮಾಡ್ತಾ ಹೋಗಿ.
ನಡೀತಾ ಇದೆ, ಚಾಲು ಆಗಿದೆ.
ಏನು ಸಂಪೂರ್ಣ ಅವಳಿಗೆ ಶರಣಾಗತರಾಗಿ ಎಲ್ಲ ತಿಳಿಸ್ಕೊಡ್ತಾಳೆ ಅವಳು. ನೀವು ಜಪ ಮಾಡ್ತಾ ಮಾಡ್ತಾ ಹೋದ್ರೆ ಅವಳೇ ತಿಳಿಸ್ತಾಳೆ, ಖಂಡಿತವಾಗಿ ನಿಮ್ಗೆ ತಿಳಿಸ್ತಾಳೆ. ಆದ್ರೆ ಜಪ ಮಾಡೋದ್ರ ಮೂಲಕ ಗೊತ್ತಾಗುತ್ತೆ. ಒಂದ್ ಸಾವಿರ ಎರಡ್ ಸಾವಿರ ಲಕ್ಷಗಟ್ಟಲೆ ಜಪ ಮಾಡಿದಾಗ ನಿಮ್ಗೆ ಒಲಿತಾಳಮ್ಮ, ಹೇಳ್ತಾಳೆ. ಹೇಗೆ ಮಹಾಭಾರತದಲ್ಲಿ ಅವ ಸಂಜೆ ಹೇಳ್ತಾರೆ, ಕಣ್ಣು ಮುಚ್ಕೊಂಡು ಕೂತ್ಕೊಂಡು ದಿವ್ಯ ದೃಷ್ಟಿಯಿಂದ ಹೇಳ್ತಾರೆ, ಹಾಗೆ ನಿಮಗೂ ಕೂಡ ಅಮ್ಮ ಆ ರೀತಿ ಆ ಶಕ್ತಿ ಇಟ್ಟಿದ್ದಾಳೆ. ಸೊ ಹಾಗಾಗಿ ಖಂಡಿತವಾಗಿ ನಿಮ್ಮದಾಗುತ್ತೆ. ಇಲ್ಲಿವರೆಗೆ ಭಾಸ್ಕರ್ ಪ್ರಕಾಶ್ ಹೀಗೆ ನಡೀತಾ ಇದೆ. ಖಂಡಿತವಾಗಿಯೂ ನಿಮಗೆ ಸದ್ಗುರುನೇ ಸಿಕ್ಕಿದ್ದಾರೆ. ಶ್ರೀವಿದ್ಯೆ ಉಪಾಸನ ಅಷ್ಟು ಸರಳ ಅಲ್ಲೇ ಇಲ್ಲ, ಸರಳೀಕರಣ ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗಿ ಆ ಮೂಲಕ ಇಲ್ಲಿವರೆಗೆ ನೀವು ದುರ್ಗಾ ಸಪ್ತಶತಿ ಏನ್ ಪಾರಾಯಣ ಮಾಡಿದ್ದೀರಲ್ಲ, ಏಳ್ನೂರು ಶ್ಲೋಕ ಮಾಡಿದ್ರಂತೆ. Three hours, two and half, two hours, one and half hours ಮಾಡ್ತಾ ಇದ್ರಲ್ಲ. ಹಾಗಾದ್ರೆ ಇದನ್ನ ಅವಳೇ ನಿಮಗೆ ಒಲ್ದಿದ್ದಾಳೆ. ಆ ಒಂದು ನಿಮ್ಮ ಮಾಡಿದ ತಪಸ್ಸೆಯಿಂದ. ಗಂಡ್ಮಕ್ಳು ಏನ್ ದೊಡ್ಡ ವಿಚಾರ, ಜ್ವರ ಬಂದ್ರೆ ಮಲಗಿ ಬಿಡ್ತಾರೆ, ಶರೀರ ತ್ಯಾಗ ಮಾಡಿದ್ರೆ ಗಂಡ್ಮಗ. ತಾಯಿದ್ರೆ ಹಾಗಲ್ಲ, ಸಮಸ್ಯೆಗಳಲ್ಲಿ ಇರ್ತಾಳೆ ತಾಯಿ. ವೈಯಕ್ತಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಇದ್ರು ಕೂಡ ಮಾಡಿದ್ರೆ ಅವರು ಗ್ರೇಟ್. ಹಾಗಾಗಿ ಅದ್ಭುತವಾಗಿ ಅದು ತಾಯಿ ಮಾಡ್ತಾ ಇರೋದು. ಮತ್ತೆ ದೇಶ ನಿಂತಿರೋ ತಾಯಿಯಿಂದಲೇ. ಅದು ನೀವು ಕೊರೋನಾ ಆದ್ಮೇಲೆ ವರ ಆಗಿದೆ, ಕೊರೋನಾ ವರ ಆಗಿದೆ. ಎಲ್ಲ ತಾಯಿದ್ರು ಒಂಬತ್ತು ಗಂಟೆ ಹನ್ನೊಂದು ಹನ್ನೊಂದುವರೆವರೆಗೂ ಆ ಗೂಗಲ್ ಲಿಂಕ್ ಎಲ್ಲ ನಡೀತಾ ಇರ್ತಾರೆ, ಪ್ರತಿಧ್ವನಿಸ್ತಾ ಇರ್ತದೆ. ಯಾವ್ದಾದ್ರು ಮನೆ ಮುಂದೆ ಹೋದ್ರೆ ಸಾಕು, ಅದು ನಡೀತಾ ಇರ್ತದೆ ಪಾರಾಯಣಗಳು. ಮಂತ್ರೋಪದೇಶ ತೆಗೆದುಕೊಳ್ಳಿ. ಇದಲ್ಲದೆ ಆ ರುದ್ರ ಬಳಗ ಬೆಂಗಳೂರು ಅವರು ಕೂಡ ಬಂದಿದ್ದಾರೆ. ರುದ್ರ ಬಳಗ ಅವರು ಕೂಡ ಒಂಬತ್ತು ಮತ್ತು ಹತ್ತು ನೈನ್ತ್ ಟೆಂತ್ ಇಲ್ಲಿ ರುದ್ರ ಪಠಣ ಇದೆ. ಅದಕ್ಕೂ ಕೂಡ ರಾಮಕೃಷ್ಣ ಸೇವಾ ಟ್ರಸ್ಟ್ ಪದ್ಮನಾಭ ಮತ್ತು ಅವರೆಲ್ಲ ಆ ಟ್ರಸ್ಟ್ಗಳು ಸೇರ್ಕೊಂಡು ನೋಡಿ ಇಂಥ ಒಂದು ಕಾರ್ಯ ತುಂಬಾ ಚೆನ್ನಾಗಿದೆ. ಇದು ಸಿಟಿ ನಗರದಲ್ಲಿ ಇದ್ರು ಕೂಡ ತುಂಬಾ ಚೆನ್ನಾಗಿದೆ. ಅವ್ರು ಇನ್ನೂ ಹೆಚ್ಚೆಚ್ಚು ಭಗವಂತ ಅವರಿಗೆಲ್ಲರಿಗೂ ಕೂಡ ಶಕ್ತಿ ಕೊಡಲ್ಲ ಅಂತ ಹೇಳ್ಕೊಂಡು ಬನ್ನಿ ಆಯಿ ಪ್ರಾರ್ಥಿಸ್ತಂತೆ. ಪ್ರಾರ್ಥಿಸ್ತಾ ನಿಮಗೂ ಕೂಡ ತಾಯಿ ವಿಶೇಷ ಕೃಪೆ ಮಾಡೋಣ ಅಂತ ಹೇಳಿ ಪ್ರಾರ್ಥಿಸ್ತಾ ಈಗ ಆರತಿ ಹಾಡು ಹೇಳ, ಮಾನಸಿಕವಾಗಿ ಆರತಿ ಹಾಡು ಅಮ್ಮ ಹೇಳ್ತಾರೆ.
என் பேர் வந்து ஹிரியன்.
ನಿಮಗೆ ಅದ್ರ ಬಗ್ಗೆ ನಮಗೆ ತಿಳಿಸ್ತೀವಿ. ಆ, ನಿಮ್ಮ ಲಿಂಕ್ ನೀವು ಮಾಡ್ಕೋತೀರಾ ಬಿ ಪಿ ಆಶ್ರಮದ್ದು. ಆ, ಹಾಗಾಗಿ ಈಗಾಗಲೇ ಹೇಳಿದ್ದಾರೆ, ಅಮ್ಮ ಡಿಟೇಲ್ ಆಗಿ ಹೇಳಿದ್ದಾರೆ. ಹ್ಮ್ ಈಗ ಒಂದ್ಸರಿ ಮಾತಾಡ್ತಾರೆ. ಆ, ಮುಂದುವರೆದು ಸಂಪರ್ಕ ಇಟ್ಕೋಬೇಕು, ಯಾಕಂದ್ರೆ ಗುರುಮುಖೇನ ಸಿಗುತ್ತೆ ಸಂಪರ್ಕ ಬೇರೆ ಬೇರೆ ಕಡೆಗೆಲ್ಲ.
We have done, you got the initiation mantra diksha from our great Bhaskara Prakasha Ashram Parampara. Our Guru Parampara is um, a big, uh, like long lineage. Bhaskara Raya is the one who has written the Bhashyam for uh, Lalita Sahasranamam, Durga Saptashati, and also Bhavana Prayogvidhi. Our association with Bangalore is also very important for uh, me to mention here. During the Corona time when we all did the, hmm? Yeah, hmm? Yeah, so we, we, during the Laksha Chandi, we did the first Homa in Kengeri here. But before that, I have from my young age, I have been coming to Bangalore with Swami Vimarshanandanatha for doing, we did one time a Sahasra Chandi in, um, um, two, one first time we did in, um, in Basavanagudi, Sahasra Shankara Math, Sringeri Math, Sahasra Chandi. Then one time in, in Palace Ground. So I was doing, our uh, Vimarshanandanatha was there with me for doing the Sahasra Chandi in, um, uh, it was conducted by Sringeri Matham. Uh, so that, and then in two thousand twenty, just after the Corona, when we could actually just do the first time for the Laksha Chandi we did in Kengeri, and I request uh, Nanjunda Murthy also may come here. <laughs> So the Nanjunda Murthy ji, yeah, yeah. So he was fully involved in that uh, first when we did the Kengeri Homa. Then suddenly last year he said that we have to go to um, um, Kalburgi. From there, then from there we have to go to Ganagapura. That is a Dattatreya Kshetra, and he did Satashandi Homam there, and with there are hundred people coming from Bangalore, we all went with him, and um, we did, because for Dattatreya Kshetra is important for Guru, and also our Bhaskar Raya is also from that same region. <laughs> So for us it is double important, because Dattatreya is the Adi Guru for in the Sri Vidya. So we wanted to do, and again I think that Kshetra is pulling, because only last year we did it, uh, we went to Kalburgi and then to Ganagapura. Immediately Devi says, okay, come here, this is the place. <laughs> So it was, uh, I, um, so again, um, I request um, Nanjunda Murthy ji to bring all the Ritviks to, uh, for the Ayuta Chandi and the Atirudram. And also, last year, we did Shatachandi in Kollur to do all this, because this Mahayagyam cannot be done by one person. We have to do as a group, and all the Bandhus, all the Sri Vidya Upasakas, and also our Swamiji in nineteen, from nineteen sixties, he has been coming to Bangalore. There was one person who had a, a magazine called Jwalamukhi, a Kannada newspaper. I don't know if it is still the old newspaper in nineteen seventy. So I have come so many times to his house to do Chandi Homa. His name is Satya, C S Satyaji. <laughs> So I have come, I'm, I'm saying that I think Bengaluru with so many Upasakas, this should be the seat of Sri Vidya Upasana of India, Bharata Desha.
ಕಲಬುರಗಿಲಿ ಮಂಜುಳಾ ಅಂತ ಇದ್ದಾರೆ ಈ ಸತ್ಸಂಗಿ. ಅವರು ಗೂಗಲಲ್ಲಿ ನೋಡಿಕೊಂಡು ಇವ್ರ ಬಗ್ಗೆ ಹೇಳಿದರು. ನಾನು ಒಂದೇ ಹೆಸರು ಒಪ್ಕೊಳ್ಳಿಲ್ಲ, ಮಾತಾಡ್ಲಿಕ್ಕೆ ಕೂಡ ಹೋಗಲಿಲ್ಲ. ತಾಯಿ ಕೇಳಿದೆ ನಾನು, ನೀನು ಇಚ್ಛೆ ಇದ್ರೆ ಇವ್ರು ಪರಿಚಯ ಮಾಡ್ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂದೆ. ಆಗ ಶ್ರೀನಿಧಿ ಅಂತೇಳಿ ಒಬ್ರು ರಂಗನಾಥನ್ಜಿ ಅವರಿಗೆ ಮತ್ತು ಅಖಿಲಾನಂದ್ ಜೊತೆ ಅವರು ಪರಿಚಯ ಮಾಡಿದ್ರು ಅಷ್ಟೇ ಅಲ್ಲ, ಮತ್ತೆ ನಂಜನಮೂರ್ತಿಯ ಮೂಲಕ ಅಮೆರಿಕ ಕೂಡ ನಾವು ಮಾತಾಡಿದ್ದಾಯ್ತು. ಆ ಹಾಗೆ ಸಂಪರ್ಕ ಹೀಗಿಲ್ಲಿ ಇದೇನಾಗ್ತಾ ಇದೆಯಲ್ಲ ಅಯುತ ಚಂಡಿಕ ಮಹಾಯಾಗ, ಅವಳ ಇಚ್ಛೆಯಿಂದಲೇ ಆಗ್ತಾ ಇದೆ, ಅವರು ಬರೋದು ಕೂಡ ಅವಳ ಇಚ್ಛೆಯಿಂದಲೇ. ಹಾಗಾಗಿ ಎಲ್ಲರೂ ಅಯುತ ಚಂಡಿಕ ಮಹಾಯಾಗಕ್ಕೆ ಇರ್ಲಿಕ್ಕೆ ವಸತಿ ಫ್ರೀ ಆಗಿದೆ, ಪ್ರಸಾದ ವ್ಯವಸ್ಥೆಗಂತೂ ಇದೆ. ನೀವು ಎಷ್ಟು ಜನ ಆದರೂ ಬರ್ಬೋದು, ಎರಡು ಸಾವಿರ ಬರ್ಬೋದು, ಮೂರು ಉಪಯೋಗಿಸ್ಕೊಂಡು ಬರ್ಬೋದು. ನೂರು ಕೌಂಟರ್ ಇರುತ್ತೆ ಹೆಚ್ಚು ಜನ ಬಂದಾಗ, ಅದು ಜನರಿಗೆ ತಕ್ಕಂತೆ ಕೌಂಟರ್ ಮಾಡಿರ್ತೇವೆ. ನಾವು ನಾಲ್ಕನೇ ಮಹಾಸಮ್ಮೇಳನ ಮಾಡಿದಾಗ ಹಾಗೆ ಮಾಡಿದ್ದೆ. ಎಲ್ಲರೂ ನೋಡಿ ಇಲ್ಲೇನು ಕಾರ್ಯಕ್ರಮ ಆಗಲ್ಲ ಅಂತ ಮಾತಾಡಿದ್ರು ಫಸ್ಟ್ ಒಂದ್ ಎರಡು ದಿವಸ ಮೂರು ದಿವಸ. ಆಮೇಲೆ ಹೇಳಿದ್ರು ಇಂಥ ಕಾರ್ಯಕ್ರಮ ಎಲ್ಲಿಯೂ ಆಗಿಲ್ಲ ಅಂತ ಹೇಳಿ. ಯಾಕಂದ್ರೆ ಲಕ್ಷ್ಮೀ ಇದ್ದಾರೆ, ಅದಕ್ಕೆ ಅವಳಿಗೆ ಚಾಮುಂಡೇಶ್ವರಿಯನ್ನ ಅಲ್ಲಿ ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಆಗ್ತಾ ಇದೆ ನೋಡಿ. ಅದು ಬಹಳ ಒಂದು ಸೌಭಾಗ್ಯ ಅಂತ ಕೂಡ ಹೇಳ್ಬೋದು. ಅವ್ರು ಹೇಳಿದ್ರು ಗುದ್ಲಿ ಪೂಜೆ ಮಾಡಿದ್ರು, ಅದಕ್ಕೆ ಅಲ್ಲಿ ಅಮ್ಮನ ಗುಡಿನ ಕಟ್ತಾ ಇದ್ದಾರೆ. ಹಾಗೆ ಸುಮಾರು ಕಡೆ ಅವ್ರು ಎಲ್ಲಿ ಹೋಗಿದಾರೋ ಅದು ಆಗಿದೆ, ಅದನ್ನ ಹೇಳಿದ್ರು ಅವರು.
ಶ್ರೀ ಮಾತಾ ಲಲಿತಾಂಬ ಶ್ರೀ ಬಾಲ ಶ್ರೀ ಬಾಲ ಐಂ ಕ್ಲೀಂ ಸೌಃ ಬಾಲಾಂಬ ಶ್ರೀ ಬಾಲ ಶ್ರೀ ಬಾಲ ಐಂ ಕ್ಲೀಂ ಸೌಃ ಬಾಲಾಂಬ ಕಲ್ಯಾಣಿ ಕಲ್ಯಾಣಿ ಕಕಾರ ರೂಪ ಕಲ್ಯಾಣಿ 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 ಕಕಾರ ರೂಪ ಕಲ್ಯಾಣಿ ಹ್ರೀಂಕಾರಿ ಹ್ರೀಂಕಾರಿ ಹ್ರೀಂಕಾರ ಪರಸೌಖ್ಯದ ಹ್ರೀಂಕಾರಿ ಹ್ರೀಂಕಾರಿ ಹ್ರೀಂಕಾರ ಪರಸೌಖ್ಯದ ಶ್ರೀಮಾತಾ ಶ್ರೀಮಾತಾ ಹ್ರೀಂ ಶ್ರೀಮಾತಾ ಲಲಿತಾಂಬ. ದೇವನಾಥ ಗುರೋ ಸ್ವಾಮಿ ದೇಶಿಕ ಸ್ವಾತ್ಮನ ಸಿಂಧೋ ಪೂಜಾಂ ಪೂರ್ಣತರಾಂ ಕುರು. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ರೋಗಾನಶೇಷಾನಪಹಂಸಿ ತುಷ್ಟಾರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿವಿನಾಶನम्. ಆಯುರ್ದೇಹಿ ಧನಂ ದೇಹಿ ವಿದ್ಯಾಂ ದೇಹಿ ಮಹೇಶ್ವರಿ ಸಮಸ್ತಮಖಿಲಂ ದೇಹಿ ದೇಹಿ ಮೇ ಪರಮೇಶ್ವರಿ.
ಜ- ಜೈ ಶ್ರೀ ಭಗವಾನ್.
ಏನ್ ಮಾಸ್ಟ್ರುಗಳು ಪ್ರಿನ್ಸಿಪಾಲ್ಗಳು ಈ ಪಾರ್ಟಿ ಸ್ಟೂಡೆಂಟ್ಸ್ ರುಬ್ಬಿರೆ ಅಲ್ಲ, ಏನ್ ಮಾಡೋದು ಅಂತ ನೋ- ಅದಕ್ಕೆ ಮತ್ತೆ.
ಇಲ್ಲ ಇಲ್ಲ, ಟ್ವೆಂಟಿ ಫಿಫ್ತ್ ನಾನು ಫಿಕ್ಸ್ ಮಾಡಿದ್ದು. ಸ್ವಾಮೀಜಿ ಇಪ್ಪತ್ತಾರನೇ ತಾರೀಕು ಇರೋದಿಲ್ಲ ಅಂದ್ರೆ ಅವರಿಲ್ದೇನೆ ನಾವು ಅಲ್ಲಿಗೆ ಹೋಗಿದ್ದೇನು?
ಇಲ್ಲ, ನಿನ್ನೆ ಅನ್ನ ಕೇಳಿದ್ದೆ, ನಾನು ಐಡಿಯಾ ಕೊಟ್ಟಿದ್ದೆ, ನಾಯಂಡಹಳ್ಳಿಗೆ ಬಂದ್ಬಿಡಿ, ನಾಯಂಡಹಳ್ಳಿಯಿಂದ ಇಲ್ಲಿ ಬನಶಂಕರಿ, ಹಾಂ, ವೀರಭದ್ರ ನಗರ ಬೇಡ, ಪಿ ಎಸ್ ಕಾಲೇಜ್ ಹತ್ರ ಇಳಿದಿದ್ರೆ ಒಂದೇ ರೋಡಲ್ಲಿ ನಡ್ಕೊಂಡು ನೀವು ಆಟೋ ಅಂದ್ರಲ್ಲ ಅಂತ ನಾನು ಇಲ್ಲಿಂದ ಹಂಗೆ ಬರ್ಬಾರ್ದಿತ್ತು. ಹ್ಮ್. ಬಾಪೂಜಿ, ನಾನು ನಿನ್ನೆ ಹೇಳ್ದೆ ಅಲ್ವಾ ನಿಮ್ಗೆ, ಹಂಗೆ ಅಂತ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ, ಬೆಳಿಗ್ಗೆ ನಾನು ಸುಬ್ರಹ್ಮಣ್ಯಕ್ಕೆ ಹೊರಡೋದು.
ಹ್ಮ್.
ಏನಪ್ಪ ಆಯ್ತಲ್ಲ ಈಗ? ಹಾ, ಒಂದು ಆರು ಗಂಟೆ ಅಂತ, ಆರು ಏಳು ಗಂಟೆ ಒಳಗಡೆ ಇರ್ತೇವೆ. ಯಾಕೆ ತುಮಕೂರಿಗೆ ಅಲ್ಲೇ.